ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮಂಡ್ಯ, ಶಾಲಾ ಶಿಕ್ಷಣ ಇಲಾಖೆ ಮಂಡ್ಯ ವತಿಯಿಂದ ಜಿಲ್ಲಾ ಮಟ್ಟದ ಪ್ರತಿಭಾ ಕಾರಂಜಿ ಮತ್ತು ಕಲೋತ್ಸವ ಕಾರ್ಯಕ್ರಮ ಮಂಡ್ಯ ನಗರದ ಸಂತ ಜೋಸೆಫರ ಪ್ರೌಢಶಾಲೆ ಆವರಣದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ರವಿಕುಮಾರ್ ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು.
ಸಲ್ಲಿಸ್ತಾ ಇದ್ದೀನಿ. ಜೊತೆಗೆ ಇದೇ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತಹ ಮಂಡ್ಯ ಜಿಲ್ಲೆಯ ಎಲ್ಲ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ, ಶಿಕ್ಷಣಾಧಿಕಾರಿಗಳ ಕಚೇರಿ ಎಲ್ಲ ಶಿಕ್ಷಣ ಸಂಯೋಜಕರು, ಸಂಪನ್ಮೂಲ ವ್ಯಕ್ತಿಗಳು, ಸಮೂಹ ಸಂಪನ್ಮೂಲ ವ್ಯಕ್ತಿಗಳು ಎಲ್ಲರಿಗೂ ಸಹ ಆತ್ಮೀಯವಾದಂತಹ ಸುಸ್ವಾಗತ.
ನಂತರ ಮಾತನಾಡಿದ ಅವರು, ಮಕ್ಕಳು ಕೇವಲ ಪಠ್ಯಪುಸ್ತಕಗಳಿಗೆ ಸೀಮಿತವಾಗದೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಬೇಕು ಎಂದು ಹೇಳಿದರು. ಮಕ್ಕಳು ಐಎಎಸ್, ಐಪಿಎಸ್ನಂತಹ ಉನ್ನತ ಹುದ್ದೆಗಳನ್ನು ಅಲಂಕರಿಸಬೇಕು, ಜನಸೇವಕರಾಗಿ ರಾಜಕೀಯ ಪ್ರವೇಶ ಮಾಡಬೇಕು. ಭಾರತ ಯುವ ಪೀಳಿಗೆಯ ಮೇಲೆ ನಿಂತಿದೆ. ಮಕ್ಕಳು ದೊಡ್ಡ ಕನಸುಗಳನ್ನು ಕಾಣಬೇಕು ಮತ್ತು ಕನಸನ್ನು ನನಸಾಗಿಸಲು ಶ್ರಮವಹಿಸಬೇಕು ಎಂದರು.
ನೀವೆಲ್ಲ IAS ಆಗ್ಬೇಕು, IPS ಆಗ್ಬೇಕು, MLA ಆಗ್ಬೇಕು, MP ಆಗ್ಬೇಕು, ಮುಖ್ಯಮಂತ್ರಿ ಆಗ್ಬೇಕು ಅಂತ ಕನಸು ಕಾಣಬೇಕು. ಕನಸು ಕಂಡ್ರೆ ದೊಡ್ಡದಾಗಿ ಕಾಣಬೇಕು. ಏನಾದ್ರೂ ಆಗ್ತೀನಿ ಅಂತ ಸಾಧನೆ ಮಾಡ್ಬೇಕು. ಇಲ್ಲ ಅಂದ್ರೆ ಬ್ಯಾಗ್ ಎತ್ಕೊಂಡೋಗು, ಮನೇಲಿ ಮಲ್ಕೋ, ಕೆಲಸ ಮಾಡು, 3000 ರೂಪಾಯಿ. ನಮ್ಮಮ್ಮ ಹೇಳೋರು, ನನ್ನ ಪಕ್ಕದ ಮನೆಯವನೊಬ್ಬ ಶ್ರೀನಿವಾಸ್ ಅಂತಿದ್ದ, ಅವ್ನ ಕೆಲ್ಸಕ್ಕೆ ಹೋಗಿ 3000 ರೂಪಾಯಿ ಸಂಬಳ ತರ್ತಾ ಇದ್ದ. ನಾನು ಏನಾದ್ರು ಸಾಧನೆ ಮಾಡೋಣ ಅಂತ ಓಡಾಡ್ತಾ ಇದ್ದೆ. ನಮ್ಮಮ್ಮ ನೋಡು, ಪಕ್ಕದ ಮನೆ ಸೀನಾ ನೋಡು, 3000 ತಗೊಂಡ್ಬರ್ತಾರೆ, ನೀನೇನು ಮಾಡೋದೇ ಇಲ್ಲ ಅಂತ. ಅಮ್ಮ, ಒಂದ್ 3000 ಅಂದ್ರೆ ಜೀವನದಲ್ಲಿ ಲಾಸ್ಟ್ 10-25 ಸಾವಿರ ತಗೋಬಹುದು, ಅದ್ ಬಿಟ್ಟು ಏನು ಮಾಡಕ್ಕಾಗಲ್ಲ, ಸ್ವಲ್ಪ ಸಮಾಧಾನವಾಗಿರು, ನಾನು ಏನಾದ್ರೂ ಮಾಡ್ತೀನಿ ಅಂತ ಚಿಕ್ಕ ಹುಡುಗನ ನಮ್ಮ ಅಮ್ಮನಿಗೆ ಹೇಳ್ತಾ ಇದ್ದೆ. ಇವತ್ತು ನಾನು MLA ಆಗಿದ್ದೀನಿ. ಹಾಗೆ ನೀವು ನಿಮ್ಮ ಅಮ್ಮನಿಗೆ, ಅಪ್ಪನಿಗೆ, ಟೀಚರ್ಗೆಲ್ಲ ಹೇಳ್ಬೇಕು, ನಾನು ಸಾಧನೆ ಮಾಡ್ತೀನಮ್ಮ, ರವಿಕುಮಾರ್ ನೋಡು MLA ಆಗೋಲ್ಲ ಹಂಗಾಗ್ತೀನಿ, ಕುಮಾರ್ ಅವ್ರು ನೋಡು IAS ಆಗೋರಲ್ಲ ಹಂಗಾಗ್ತೀನಿ, ನಂದಿಹರಿ ಅವ್ರು ನೋಡು ನಮ್ ತರನೇ ಸ್ಟೂಡೆಂಟ್ ತರ ಏನ್ ಟಿಫ್ ಆಗಿ ಬಂದ್ರು ಅವ್ರ ತರ IAS ಆಗ್ತೀನಿ ಅಂತ ಹೇಳ್ಬೇಕು ನೀವು. ಅವ್ರು ಫಸ್ಟ್ ರ್ಯಾಂಕ್ ಇಡೀ ರಾಜ್ಯಕ್ಕೆ ಗೊತ್ತಾ ನಿಮ್ಗೆ? ಗೊತ್ತಾ? ದೇಶಕ್ಕೆ ಫಸ್ಟ್ ರ್ಯಾಂಕ್ ಗೊತ್ತಾ? ಹಂಗೆ ನೀವು ಫಸ್ಟ್ ರ್ಯಾಂಕ್ ತಗೊಳಕ್ ನೋಡ್ಬೇಕು. ಮಾಡ್ತೀರಾ? ಮಂಡ್ಯದವರು ಅಂತ ಹೇಳಿದ್ರೆ ಎದುರಿಸ್ಬೇಕು ನೀವೆಲ್ಲರಿಗೂ. ಎಂಟ್ರಲ್ಲಿ ರ್ಯಾಂಕ್ ತಗೊಳ್ಳೋದ್ರಲ್ಲಿ ಎದುರಿಸೋದ್ರಲ್ಲಿ ಹೊಡೆಯೋದಲ್ಲ. ಆಯ್ತು, ನಿಮ್ಗೆಲ್ಲ ಒಳ್ಳೇದಾಗ್ಲಿ. ಪ್ರತಿಭಾ ಪುರಸ್ಕಾರ ಪ್ರತಿಭೆಯನ್ನ ತೋರಿ ನಿಮ್ಮ ಜೊತೆ ನಾನು ಯಾವಾಗ್ಲೂ ಇರ್ತೀನಿ. ನಿಮ್ಗೆ ರೋಡ್ ಮಾಡಿಸೋದ್ರಿಂದ ಹಿಡಿದು, ನಿಮಗೆ ರಕ್ಷಣೆ ಕೊಡೋದ್ರಿಂದ ಹಿಡಿದು, ನಿಮ್ಮೆಲ್ಲ ಚೆನ್ನಾಗ್ ಆಗ್ಬೇಕು, ಮಂಡ್ಯ ಬದಲಾವಣೆ ಆಗ್ಬೇಕು ಅಂತ ಹೇಳ್ತಿದ್ರಲ್ಲ, ಹಾಗೆ ಬದಲಾವಣೆ ಮಾಡೋಣ. ನೀವೆಲ್ಲ ಮಕ್ಕಳು ಬರೀ ಬುಕ್ ಓದೋದ್ರಿಂದ ಏನೂ ಆಗಲ್ಲ. ಬುಕ್ ಓದೋದ್ರ ಜೊತೆಗೆ ದಿನ ಪೇಪರ್ ಓದಿ, ವಿಚಾರ ತಿಳ್ಕೊಳ್ಳಿ. ಇರಾನಲ್ಲಿ ಏನಾಗ್ತಾ ಇದೆ, ಅಮೆರಿಕದಲ್ಲಿ ಏನಾಗ್ತಾ ಇದೆ, ಟ್ರಂಪ್ ಯಾರಿಗೆ ಬೈತಾ ಇದ್ದಾನೆ, ಮೋದಿ ಯಾರಿಗೆ ಬೈತಾ ಇಲ್ಲ, ಈ ತರ ಎಲ್ಲ ವಿಚಾರ ತಿಳ್ಕೋಬೇಕು. ತಿಳ್ಕೊಂಡು ಬುದ್ಧಿವಂತರಾಗ್ಬೇಕು.
ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಅವರು ಮಾತನಾಡಿ, ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ಅವರ ಪ್ರತಿಭೆಯನ್ನು ಅನಾವರಣಗೊಳಿಸಲು ಸೂಕ್ತ ವೇದಿಕೆ ದೊರೆಯಬೇಕು. ಪ್ರತಿಯೊಂದು ಮಗುವಿನಲ್ಲೂ ವಿಶೇಷ ಪ್ರತಿಭೆ ಅಡಕವಾಗಿರುತ್ತದೆ. ಅಂತಹ ಮಕ್ಕಳಿಗೆ ಸೂಕ್ತ ವೇದಿಕೆ ಸಿಗದಿದ್ದರೆ ಅವರ ಪ್ರತಿಭೆ ಕಮರಿ ಹೋಗುತ್ತದೆ. ಹಾಗಾಗಿ ಮಕ್ಕಳಿಗೆ ಸೂಕ್ತ ವೇದಿಕೆ ಕಲ್ಪಿಸುವುದು ನಮ್ಮೆಲ್ಲರ ಜವಾಬ್ದಾರಿ ಎಂದು ಹೇಳಿದರು.
ಅವಕಾಶಗಳು ಮತ್ತೆ ವೇದಿಕೆಗಳು ದೊರಕಬೇಕು. ಪ್ರತಿಯೊಂದು ಮಗುವು ಕೂಡ ಹುಟ್ಟುತ್ತಾ ತನ್ನದೇ ಆದಂತ ಪ್ರತಿಭೆಯನ್ನ ಹೊತ್ತು ಈ ಒಂದು ಸಮಾಜಕ್ಕೆ, ಈ ಜಗತ್ತಿಗೆ ಹುಟ್ಟಿ ಬರುತ್ತೆ. ಆದರೆ ಆ ಪ್ರತಿಭೆಗೆ ಸರಿಯಾದಂತ ಸೂಕ್ತವಾದಂತ ವೇದಿಕೆ ಸಿಗ್ಲಿಲ್ಲ ಅಂದ್ರೆ ಆ ಪ್ರತಿಭೆ ಹಾಗೆ ಕಮರಿ ಹೋಗುತ್ತೆ. ಹಾಗಾಗಿ ಅಂತ ಒಂದು ಪ್ರತಿಭೆಯನ್ನ ಗುರುತಿಸುವಂಥದ್ದು, ಅದಕ್ಕೆ ಒಂದು ಸೂಕ್ತವಾದಂತ ವೇದಿಕೆಯನ್ನ ದೊರಕಿಸಿಕೊಡುವಂಥದ್ದು ನಮ್ಮೆಲ್ಲರ ಒಂದು ಜವಾಬ್ದಾರಿ. ಆ ಹಿನ್ನೆಲೆಯಲ್ಲಿ ಪ್ರತಿಭಾ ಕಾರಂಜಿ ಅನ್ನುವಂತ ಒಂದು ಉದ್ದೇಶದಿಂದ ಮಕ್ಕಳಲ್ಲಿ ಅಡಗಿರುವಂತ ಪ್ರತಿಭೆಯನ್ನ ಹೊರತೆಗೆದು ಸಮಾಜಕ್ಕೆ ತೋರ್ಪಡಿಸಲಿಕ್ಕೆ ಇದೊಂದು ಒಳ್ಳೆ ವೇದಿಕೆ ಆಗಿರೋದ್ರಿಂದ ಎಲ್ಲ ಮಕ್ಕಳು ಕೂಡ ಇದು ಸೂಕ್ತವಾಗಿ ಈ ವೇದಿಕೆಯನ್ನ ಬಳಸ್ಕೊಳ್ಬೇಕು. ಅದರ ಜೊತೆಗೆ ಬಹಳ ವಿಶೇಷವಾಗಿ ನಮ್ಮ ಶಿಕ್ಷಕರ ಕರ್ತವ್ಯ ಯಾವ ಮಗುವಿನಲ್ಲಿ ಯಾವ ಪ್ರತಿಭೆ ಇದೆ ಅನ್ನೋದನ್ನ ಗುರುತು ಮಾಡುವಂತ ಕೌಶಲ್ಯ, ಶಕ್ತಿ ಎರಡೂ ಇರೋದು ಯಾರಿಗೆ ಅಂದ್ರೆ ಅದು ಶಿಕ್ಷಕರಿಗೆ ಮಾತ್ರ. ತಂದೆ ತಾಯಿಗಳಿಗೂ ಆಗದೆ ಇರುವಂತ ಕೆಲಸವನ್ನ ಮಾಡಲಿಕ್ಕೆ ಏಕಮಾತ್ರ ಶಕ್ತಿ ಅಂದ್ರೆ ಅದು ಶಿಕ್ಷಕರು. ಹಾಗಾಗಿ ಎಲ್ಲ ಶಿಕ್ಷಕ ಬಂಧುಗಳು ಕೂಡ ಮಕ್ಕಳಲ್ಲಿ ಯಾವ ಪ್ರತಿಭೆ ಇದೆ ಅನ್ನೋದನ್ನ ಸೂಕ್ತವಾಗಿ ಗುರುತಿಸಿ ಆ ಮಕ್ಕಳ ಬೆಳವಣಿಗೆಗೆ ಪ್ರೋತ್ಸಾಹವನ್ನ ಕೊಡಬೇಕು.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕೆಆರ್ ನಂದಿನಿ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಕೆ ನಾಗೇಶ್, ಜಿಲ್ಲಾ ಪ್ರಾಂಶುಪಾಲ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಜೆವೈ ಮಂಜುನಾಥ್, ಪ್ರಾಥಮಿಕ ಶಾಲಾ ಮುಖ್ಯ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಪುಟ್ಟರಾಜಯ್ಯ, ಡಯಟ್ ಉಪನಿರ್ದೇಶಕರಾದ ಎಚ್ಎನ್ ಯೋಗೇಶ್, ಶಾಲಾ ಶಿಕ್ಷಣ ಇಲಾಖೆ ಉಪನಿರ್ದೇಶಕರಾದ ಜಿಎ ಲೋಕೇಶ್, ದಕ್ಷಿಣ ವಲಯ ಕ್ಷೇತ್ರ ಶಿಕ್ಷಣಾಧಿಕಾರಿ ಮಹದೇವ್, ಉತ್ತರ ವಲಯ ಕ್ಷೇತ್ರ ಶಿಕ್ಷಣಾಧಿಕಾರಿ ಕೆಟಿ ಸೌಭಾಗ್ಯ, ಸಂತ ಜೋಸೆಫರ ಶಾಲಾ ಸಿಬ್ಬಂದಿ ವರ್ಗ, ವಿದ್ಯಾರ್ಥಿಗಳು ಹಾಜರಿದ್ದರು.